ಬಿಜೆಪಿಯಲ್ಲಿ ಆದಂತಹ ಹಗರಣಗಳಿಗೆ ಎರಡು ತಿಂಗಳಲ್ಲಿ ವರದಿ ಕೊಡಬೇಕಂತ ಐದು ಸಚಿವರ ನೇತೃತ್ವದ ಸಮಿತಿ ಆಗಿದೆ. ತಕ್ಷಣ ಕೊಡಬೇಕು ಬೇಗಂತ ಒತ್ತಾಯ ಮಾಡ್ತಾ ಇದ್ದಾರೆ.
ನೋಡಿ, ಈ ಮೂಡಾ ಹಗರಣ ಮತ್ತು Valmiki scam, Valmiki corporation scam ಇದೆಲ್ಲ ಇದರಿಂದ ಜನರ ಗಮನ ಬೇರೆ ಕಡೆ ಸೆಳೆಯಲಿಕ್ಕೆ ಇದೊಂದು ಪ್ರಯತ್ನ ಅಷ್ಟೇ. ಯಾಕಂದ್ರೆ ಈಗ ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು. ಇವತ್ತು ಬಿಜೆಪಿ ಸರ್ಕಾರದಲ್ಲಿ ಆದಂತಹ ಹಗರಣಗಳ ಬಗ್ಗೆ ನೀವು ದೀಡ್ ವರ್ಷ ಆದ್ಮೇಲೆ ಈ ಮೂಡಾ ಹಗರಣ ಮತ್ತು ವಾಲ್ಮೀಕಿ ಕಾರ್ಪೊರೇಷನ್ ಸ್ಕ್ಯಾಮ್ ಹೊರಗೆ ಬಂದ್ಮೇಲೆ ನೀವು ಅಪಾಯಿಂಟ್ ಮಾಡ್ತೀರಿ ಅಂತಂದ್ರೆ ಕಮಿಟಿ, ಹಾಗಾದ್ರೆ ಒಂದೂವರೆ ವರ್ಷ ನೀವು ಕಣ್ಣು ಮುಚ್ಚಿ ಕೂತಿದ್ರೆ ಹೇಗೆ? ನಿಮಗೇನಾದ್ರು ತೊಂದರೆ ಆದಾಗ ನಾವು ನಿಮಗೆ ತೊಂದರೆ ಮಾಡ್ತೀವಿ ಅಂತ ಹೇಳಿ ಹೆದರಿಕೆ ಹಾಕೋದು ಅಷ್ಟೇ ಇದು. ಅದಕ್ಕೆ ಎರಡು ತಿಂಗಳು ಗಡುವು ಕೊಟ್ಟಿದ್ದಾರೆ. ಅದಕ್ಕೆ ನೀವು ಹೆದರಿ ಏನೋ ಮಾತಾಡಬೇಡ್ರಿ ಅಂತ ಒಂದು ದಮ್ ಕೊಟ್ಟಂಗೆ ಬ್ಲ್ಯಾಕ್ ಮೇಲಿಂಗ್ ಇದು. ಹೀಗಾಗಿ ಇದರಲ್ಲಿ ಅರ್ಥನೇ ಇಲ್ಲ. ಏನಾದ್ರೂ ಹಗರಣ ಆಗಿದ್ರೆ ಇಷ್ಟೊತ್ತಿಗೆ ಕೇಸ್ ಫೈಲ್ ಮಾಡ್ಬೋದಾಗಿತ್ತು. ಯಾವುದೂ ಹಗರಣ ಇಲ್ಲ, ಏನಿಲ್ಲ. ಅದಕ್ಕಾಗಿ ಸುಮ್ಮನೆ ಹೆದರಿಸುವಂತ ತಂತ್ರ ಇವತ್ತು ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದರಿಂದ ಏನೋ ಅರ್ಥ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಅದಕ್ಕಾಗಿ ಇವತ್ತು ತಕ್ಷಣವೇ ಇವತ್ತು ಇದ್ರ ಬಗ್ಗೆ ಏನು ಕಾಂಗ್ರೆಸ್ ಅಲ್ಲಿ ಏನು ಇವತ್ತು ಸರ್ಕಾರದಲ್ಲಿ ನಡೀತದ ಹಗರಣ, ಅದಕ್ಕೆ ತೀವ್ರಗತಿಯಿಂದ ಎನ್ಕ್ವೈರಿ ಆಗಬೇಕು ಮತ್ತು ಸಂಬಂಧಪಟ್ಟವ್ರಿಗೆ ಶಿಕ್ಷೆ ಆಗಬೇಕು. ಇವತ್ತು ಇಡಿ ಕೇಸ್ ಹಾಕಿದ ಮೇಲೆ ಇವತ್ತು ಯಾರು ನಮ್ಮ ನಾಗೇಂದ್ರ ಅವ್ರ ಮೇಲೆ ಬಂದಂತ ಆಪಾದನೆ ಇವತ್ತು ಬೆಳಿಗ್ಗೆ ಪತ್ರಿಕೆ ನೋಡಿದ್ರೆ ಇಪ್ಪತ್ತು ಕೋಟಿ ರೂಪಾಯಿ ಆ ವಾಲ್ಮೀಕಿ ನಿಗಮದಿಂದ ಟ್ರಾನ್ಸ್ಫರ್ ಮಾಡಿ ಇವತ್ತು ಬಳ್ಳಾರಿ ಎಲೆಕ್ಷನ್ ಖರ್ಚು ಮಾಡ್ತಾರ ಅನ್ನುವಂಥದ್ದು ಚಾರ್ಜ್ ಶೀಟ್ ನಲ್ಲಿ ಬಂದ ಮೇಲೆ ಇವತ್ತು ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಸರ್ಕಾರ, ನಾಗೇಂದ್ರ ಉತ್ತರ ಕೊಡ್ಬೇಕಲ್ಲ. ಹೀಗಾಗಿ ಈ ರೀತಿ ಸ್ಕ್ಯಾಮ್ ಮೇಲೆ ಸ್ಕ್ಯಾಮು, ಭ್ರಷ್ಟಾಚಾರದಿಂದ ಈ ಸರ್ಕಾರದ ಬಗ್ಗೆ ಜನ ಬೇಸತ್ತು ಹೋಗಿದ್ದಾರೆ.
ತುಕಾರಾಮ್ ಅವರ ಚುನಾವಣೆಗೂ ಹಣ ಬಳಕೆ ಆಗಿದೆ ಬಳ್ಳಾರಿ.
ಅಲ್ಲ, ಅದಕ್ಕೆ ನಾ ಹೇಳಿಲ್ಲ, ಈಗ ಬಳ್ಳಾರಿ ಎಲೆಕ್ಷನ್ ಅಂತಂದ್ರೆ ಆಟೋಮೆಟಿಕ್ ಅಲ್ಲಿ ಎಂ ಪಿ ಯಾರು? ತುಕಾರಾಮ್. ಹಾಗಾದ್ರೆ ಈ ರೀತಿಯಾದಂತ ಒಂದು ಭ್ರಷ್ಟಾಚಾರದ ಹಣದಿಂದ ಇವತ್ತು ಆರಿಸಿ ಬರ್ತಾರಂದ್ರೆ ಅವರ ಲೋಕಸಭಾ ಒಬ್ಬ ಜನಪ್ರತಿನಿಧಿ ಆದಕ್ಕೂ ಸಹಿತಕ್ಕೆ ಅನರ್ಹತೆ ಆಗ್ತದೆ ನಾಳೆ. ಅದೇ ರೀತಿ ಹಣ ಅಲ್ಲಿ ಖರ್ಚು ಮಾಡಿದ್ದು ಪ್ರೂವ್ ಆದ್ರೆ ಡೆಫಿನೆಟ್ಲಿ.